ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇವತ್ತು ಜನರಿಗೆ, ವಿಶೇಷವಾಗಿ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲ ರಂಗದಲ್ಲಿ ಕೆಲಸ ಮಾಡೋಂಥವ್ರಿಗೆ, ಪ್ರವಾಸಿಗರಿಗೆ ಕಡಿಮೆ ಬೆಲೆಯಲ್ಲಿ ಅವ್ರಿಗೆ ತಿಂಡಿ ಮತ್ತು ಊಟ ಸಿಗಬೇಕು ಅಂಥೇಳಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಇಂದಿರಾ ಕ್ಯಾಂಟೀನ್ಗಳನ್ನು ರಾಜ್ಯಾದ್ಯಂತ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ತಮ್ಗೆ ಗೊತ್ತಿದೆ, ಮೊನ್ನೆ ಹೋದ ತಿಂಗಳು ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಹತ್ತನೆಯ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ವಿ. ಇವತ್ತು ಹನ್ನೊಂದನೇದು. ನಾಳೆ ಬಬಲೇಶ್ವರ ಮತ್ತು ತಿಕೋಟ ಎರಡು ಕೂಡ ಉದ್ಘಾಟನೆ ಆಗ್ತದೆ. ತದನಂತರ ಮನಗೂಳಿಯಲ್ಲಿ ಅಲ್ಲಿಯ ಸ್ಥಳೀಯ ಶಾಸಕರು, ಸಚಿವರು ಅಲ್ಲಿ ಉದ್ಘಾಟನೆಯನ್ನು ಅವ್ರು ಮಾಡ್ತಾರೆ.
ಇನ್ನೂ ಕೆಲಸ ಸ್ಟಾರ್ಟ್ ಆಗುತ್ತೆ.
ಹೀಗಾಗಿ ಒಟ್ಟು ಹದಿಮೂರು ಕ್ಯಾಂಟೀನ್ಗಳು, ಒಟ್ಟು ಒಂದು ಸಾವಿರದ ಹನ್ನೊಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಇದಕ್ಕೆ ವೆಚ್ಚ ಆಗಿದೆ. ಅಡುಗೆ ಸಲಕರಣೆಗಳು ಐದು ಕೋಟಿ ನಲವತ್ತೆಂಟು ಲಕ್ಷ, ಒಟ್ಟು ಹದಿನಾರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ನಾವು ಈ ಹದಿಮೂರು ಹದಿನಾಲ್ಕು ಕ್ಯಾಂಟೀನ್ಗಳಿಗೆ ಇವತ್ತು ದಿವಸ ನಾವು ವೆಚ್ಚವನ್ನು ಮಾಡ್ತಾ ಇದ್ದೀವಿ. ನಾವು ಜನರಿಗೆ ವಿನಂತಿ ಮಾಡಿಕೊಳ್ಳುವಂಥದ್ದು, ಇದರ ಸದುಪಯೋಗನ ಪಡ್ಕೊಳ್ಳಿ. ಮತ್ತು ನಾನು ನಿರ್ದೇಶನ ಕೂಡ ಕೊಟ್ಟಿದ್ದೀನಿ, ಕ್ಯಾಂಟೀನ್ ಏನು ನಡೆಸ್ತಾರಲ್ಲ ಅವರು ಉತ್ತಮ ಗುಣಮಟ್ಟ ಯಾವ ರೀತಿ ಇವತ್ತು ಪ್ರಾರಂಭ ಸಂದರ್ಭದಲ್ಲಿದೆಯಲ್ಲ ಇದೇ ಗುಣಮಟ್ಟ ಮುಂದೆನೂ ಕೂಡ ಉಳಿಬೇಕು. ಅದೇ ರೀತಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಕೂಡ ಸೂಚನೆ ಕೊಡ್ತೀನಿ, ಯಾವಾಗ ಯಾವಾಗ ನೀವು ಯಾವಾಗ ಯಾವಾಗ ಸರ್ಪ್ರೈಸ್ ಇನ್ಸ್ಪೆಕ್ಟ್ ಮಾಡಿ ಈ ಕ್ವಾಲಿಟಿ ಚೆಕ್ ಮಾಡಿ ಅಂತ ಹೇಳಿ. ಮತ್ತು ನೀವಂತೂ ಇದ್ದೇ ಇದ್ದೀರಾ ಯಾವಾಗಲೂ ಕ್ವಾಲಿಟಿ ಚೆಕ್ ಮಾಡಲಿಕ್ಕೆ ನೀವು ಭಾಳ ಜಾಗೃತ ಆಗಿದ್ದೀರಿ ಮಾಧ್ಯಮದವರು. ತಾವು ಕೂಡ ಇದನ್ನು ಆವಾಗವಾಗ ಈ ಇದ್ರ ಬಗ್ಗೆ ಒಳ್ಳೆ ಗುಣಮಟ್ಟ ಕಾಪಾಡ್ಕೊಳ್ಳಿಕ್ಕೆ ತಾವು ಕೂಡ ಆಗಾಗ ಅದರ ಬಗ್ಗೆ ತಾವು ನಮಗೆ ತಿಳಿಸುವಂಥ ಕೆಲಸ ಆಗಬೇಕು. ತನ್ಮೂಲಕ ಜನರಿಗೆ ಒಳ್ಳೆಯ ಒಂದು ಗುಣಮಟ್ಟದ ಆಹಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಊಟ ಮತ್ತು ತಿಂಡಿ ಸಿಗಬೇಕು ಅಂಥೇಳಿ ನಮ್ಮ ಸರ್ಕಾರದ ಉದ್ದೇಶ. ಕಡಿಮೆ ಖರ್ಚಲ್ಲಿ ಐದು ರೂಪಾಯಿ ನಾವು ತಿಂಡಿ ಕೊಡ್ತೀವಿ, ಹತ್ತು ರೂಪಾಯಿ ಊಟ ಕೊಡ್ತೀವಿ.
ಸರ್, ಸಚಿವ ರಾಜಣ್ಣ ಅವರು ದೊಡ್ಡ ಬದಲಾವಣೆ ಅಂತ ಹೇಳಿದ್ದಾರೆ ಸರ್. ಆಗಸ್ಟ್ ನಂತರ, ಆಗಸ್ಟ್ ಸೆಪ್ಟೆಂಬರ್ ದೊಡ್ಡ ಬದಲಾವಣೆ ಆಗುತ್ತೆ ಸರ್ ಸರ್ಕಾರ
ಹಾಂ, ರಾಜಣ್ಣವ್ರು ಕೇಳಿ.
ಹೇಳಿದ್ದಾರೆ ಸರ್. ಆಮೇಲೆ ರಾಜೀನಾಮೆ ಕೊ ರಾಜೀನಾಮೆ ಕೇಳಿದ್ರೆ ಕೊಡ್ತೀನಿ ಬೇಕಾದ್ರೆ ಅಂತಲೂ ಹೇಳಿದ್ದಾರೆ ಸರ್ ರಾಜಣ್ಣ ಅವರು.
ಆ ಯಾರು?
ಅದು ಏನೋ
ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ ಸರ್.
ಸೆಪ್ಟೆಂಬರ್ ಕ್ರಾಂತಿ ಅಂತ ಸರ್.
ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಾಗ ಯಾವುದು ಕೂಡ ಕ್ರಾಂತಿಗಳು ಇದು ಎಲ್ಲ ನಡೆಯಲ್ಲ. ನಾವು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಕ್ರಾಂತಿಯಲ್ಲಿ ಭಾಗವಹಿಸಿದಂಥದ್ದು ಏನು ಅದು. ಹೀಗಾಗಿ ನಮ್ಮಲ್ಲಿ ಪಕ್ಷದಲ್ಲಿ ಏನೇ ಇದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಕಾಲಕ್ಕೆ ಕಾಲಕ್ಕೂ ಕೂಡ ಏನೆಲ್ಲ ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನಗಳು ಮಾಡ್ತಿರ್ತದೆ. ಹೀಗಾಗಿ ಯಾವ ಕ್ರಾಂತಿನೂ ಇಲ್ಲ, ಯಾವುದನ್ನು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗುವಂಥ ಪ್ರಶ್ನೆ ಇಲ್ಲ. ಅದು ಯಾವ ರೀತಿ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ, ಯಾಕಂದ್ರೆ ಅವ್ರು ಹಿರಿಯರು, ಅವ್ರು ಯಾವ ಅರ್ಥದಲ್ಲಿ ಅದನ್ನು ಹೇಳಿದಾರೆ ಅದು ಗೊತ್ತಿಲ್ಲ ಅದು ಸಹ. ಅದನ್ನು ಅವರೇ ಅದನ್ನು ತಿಳಿಸ್ಬೇಕು ಯಾವ ಅರ್ಥದಲ್ಲಿ ಹೇಳಿದಾರೆ.
ಹಿರಿಯರು ಸರ್, ಏನಾದ್ರು ಮಾಹಿತಿ ಗೊತ್ತಿದೆಯಾ ಅಂತ ಸರ್ ಅವ್ರಿಗೆ ಯಾವ ರೀತಿ?
ಏನು ಪ್ರಶ್ನೆ ಏನು, ಯಾರ ಅರ್ಥದ ಏನು ಹೇಳಿದಾರೆ ಅವರು? ಬರೀ ಕ್ಷಿಪ್ರ ಕ್ರಾಂತಿ ಆಗ್ತದೆ ಅಂತ ಹೇಳಿದಾರೆ. ಅಂದ್ರೆ ಏನು, ಜನತಾದಳದವರು, ಬಿಜೆಪಿಯವರು ಬಹಳಷ್ಟು ಜನ ಶಾಸಕರು ಕಾಂಗ್ರೆಸ್ ಸೇರುವಂಥದ್ದು ಆಗ್ಬೋದು, ಅದನ್ನು ಕೂಡ ಒಂದು ಕ್ಷಿಪ್ರ ಕ್ರಾಂತಿನೇ ಅಲ್ಲ.
ಸರ್, ಇನ್ನೊಂದು ಕಡೆ ರಾಮನಗರ ಶಾಸಕ ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್ ಅವರು ಡಿಸೆಂಬರ್ಗೆ ಡಿ ಕೆ she ಅವರು ಸಿಎಂ ಆಗೋದು ದೇವರಾಣಿಗೂ ಪಕ್ಕ ಆಗೇ ಆಗ್ತಾರೆ ಸರ್.
ಈಗ
ನೋಡಿ, ಅದು ಯಾರು ಒಂದು ಹೇಳ್ತೀನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, ಕೆ ಪಿ ಸಿ ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ಕೊಟ್ಟದ್ದು. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, ಎಂ ಬಿ ಪಾಟೀಲ್ ಕೈಗಿಲ್ಲ, ಯಾರ ಕೈಗೂ ಇಲ್ಲ.
ಸರ್, ಈಗ KPCC
Sir, housing scheme
sir sir ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತಾ ಇದಾವೆ ಅಂತ ಸರ್.
ಅಧ್ಯಕ್ಷರ ರೇಸಲ್ಲಿ ತಾವಿದ್ದೀರಿ ಅಂತ ಹೇಳಿ ಕೇಳಿ ಬರ್ತಾ ಇದೆ
ಹ್ಮ್
ಸರ್, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತಾ ಇದಾವೆ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ತಾವಿದ್ದೀರಾ? ಆದ್ರ ಆ ಹೆಸರು ತಮ್ಮದು ಕೇಳಿ ಬರ್ತಾ ಇದೆ.
ಯಾರು? ನಾನು ನಾನು ಯಾವುದನ್ನು ಕೂಡ ನಾನು ಆಕಾಂಕ್ಷಿ ಇಲ್ಲ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ, ನಾನು ಕೇಳೂ ಇಲ್ಲ.
ಕೊಟ್ರಿ ಸರ್.
ಅದು ನೋಡೋಣ, ವಿಚಾರ ಮಾಡೋಣ.
ಕೊಟ್ರಿ ಸರ್.
ಕೊಟ್ಟಾಗ ನಾನು ನಮ್ ನಮ್ಗೆ ಕೇಳಿದಾಗ ಫ್ಯೂಚರ್ ಟೆನ್ಸ್ ಬೇಡ, ಕೊಟ್ಟಾಗ ಕೇಳಿದಾಗ ಹೇಳ್ತೀನಂತ.
ಸರ್, ಇದು ಹೌಸಿಂಗ್ ಸ್ಕೀಮ್ ಒಳಗೆ ಸ್ವಲ್ಪ ಆರೋಪ, ಬಿಜಾಪುರ ಜಿಲ್ಲೆಯಲ್ಲೂ ಆರೋಪ ಕೇಳಿ ಬರ್ತೈತಿ. ಮನೆ ಕೊಡ್ತ ಕೊಡಕ್ಕಂತ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ತಗೊಳಕ್ತಾರ ಅನ್ನೋ ಒಂದು ಆರೋಪ.
ತೊಗೊಳಕತ್ತಾರ ನಾವು ಸರ್.
ನೋಡು, ಈಗಾಗಲೇ ಇದನ್ನ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನ ಇದನ್ನು ಸಹ ಪಡ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಸರ್.
ಜಮೀರ್ ಅವರು ಕೂಡ ಸ್ಪಷ್ಟನೆ ಪಡಿಸಿದ್ದಾರೆ, ಬಿ ಆರ್ ಪಾಟೀಲ್ ಕೂಡ ಹೇಳಿದ್ದಾರೆ. ಅದೆಲ್ಲಿ ಲೋಪ ದೋಷ ಯಾಲ್ಲಿ ಏನಿದೆ ಅದನ್ನ ಒಂದ್ ವೇಳೆ ಅದು ಸತ್ಯಾಸತ್ಯ ಅರಿತುಕೊಂಡು ಮುಂದೆ ಕ್ರಮ ಕೈಗೊಳ್ತಾರೆ.
ಸರ್ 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 ನಮ್ಮ ಜಿಲ್ಲೆಯಲ್ಲಿ ನಾವು ಸರ್ ರಹಸ್ಯ ಕಾರ್ಯಾಚರಣೆ
ಸರ್, ನಮ್ಮ ಜಿಲ್ಲೆ ಸಂಬಂಧಪಟ್ಟ ಸರ್, ನಮ್ಮ ಜಿಲ್ಲೆಯಲ್ಲೂ ನಮ್ಮ ಜಿಲ್ಲೆಯಲ್ಲೂ ಅದು ಆರೋಪ ಕೇಳಿ ಬರ್ತೈತಿ
ನೋಡೋಣ ಅದನ್ನ
ನಡೆಸಿದಾಗ ಸುಧಾ ಫಲಾನುಭವಿಗಳು ಹೇಳಿದ್ದಾರೆ ಸರ್, ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಅಂತ ಹೇಳಿ ಸರ್.
ಯಾರು ತಗೊಂಡಿದ್ದಾರೆ ಅಂತ ಹೇಳಿದ್ರು.
ಸರ್ ಸದಸ್ಯರು ಸರ್, ಗ್ರಾಮ ಪಂಚಾಯತ್ ಸದಸ್ಯರು
ಗ್ರಾಮ ಪಂಚಾಯತ್ ಸದಸ್ಯರು.
ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಮಾಡಕ್ಕಿಲ್ಲ, ಎಲ್ಲೋ ಒಂದ್ ಕಡೆ ತಗೊಂಡ್ರೆ ಇದು ಉಳಿದವ್ರು ಯಾರಿಗೆ ಸಂಬಂಧ ಬರ್ತದೆ?
ಕೊಡದೇ ಕೆಲಸನೇ ಮಾಡೋದಿಲ್ಲ ಸರ್. ಸರ್
ಇಲ್ಲ ಅದಕ್ಕೆ.
ಅಂಥವೇನಿದ್ರೆ ಅದನ್ನ ರದ್ದುಪಡಿಸಿ ಇದು ಅದು ಮಾಡ್ಬೇಕಾಗ್ತದೆ ನಾವು.
ಅಲ್ಲ ಸರ್, ವಸತಿ ಇಲಾಖೆಯಿಂದ ಏನಾದ್ರು ಅಲ್ಲಿಂದ ಮನೆಗಳು ಮಾರಾಟ ಆಗಿ ಅಲ್ಲಿಂದ ಮಂಜೂರಾಗಿ ಹಣದ ಇವ್ರು ಮಾರಾಟ ಮಾಡ್ತಾರೆ
ನೀವು ಅದನ್ನ ಸುಮ್ ಎಲ್ಲದಕ್ಕೂ ನೀವು ಅದನ್ನ ಕನೆಕ್ಷನ್ ಕೊಡಕ್ ಆಗೋದಿಲ್ಲ. ಅದನ್ನ ಅವನು ಗ್ರಾಮ ಪಂಚಾಯತ್ ಸದಸ್ಯ ಅವರೊಬ್ಬ ದುಡ್ಡು ಕೇಳಿದಾರಂತಂದ್ರೆ ಅದನ್ನ ಅರ್ಥ ನೀವು ವಸತಿ ಇಲಾಖೆ ಕೊಡಕ್ಕಾಗಲ್ಲ. ಆ ಗ್ರಾಮ ಪಂಚಾಯತಿ ಇರೋ ದುಡ್ಡು ಕೊಡಿದ್ರೆ ಅದನ್ನ ಸಿ ಒ ಇರ್ತಾರೆ, ಜಿಲ್ಲಾಧಿಕಾರಿಗಳು ಇರ್ತಾರೆ, ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಕೊಡ್ತೀವಿ.
ಅಂದ್ರೆ ಸರ್ ಮೊದಲು ಹತ್ತು ಸಾವಿರ ಐದು ಸಾವಿರ ತಗೊಂಡ್ ಮಾಡಿದ್ರೆ ಸರ್, ಈಗ ಮೂವತ್ತು
ಸರ್ ಸರ್ ಈಗ ಬಿ ಆರ್ ಪಾಟೀಲ್ ಅವರ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ,
ಆ
ಸಾವಿರ ತಗೊಳ್ತಾ ಇದ್ದಾರೆ ಸರ್
ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದ್ರು ಸರ್ ಅದನ್ನು
ನಿಮ್ಮ ಶಾಸಕರು
ಅದು ನೋಡಿ, ಅವ್ರು ಯಾರೋ ಬಿ ಆರ್ ಪಾಟೀಲ್ ಡೈರೆಕ್ಟ್ ಆಗಿಲ್ಲ, ಯಾರೋ ಒಬ್ರು ಪಿ ಎ ಹೇಳಿದ್ದಕ್ಕೆ ಅವ್ರಿಗೇನೋ ಇದೇ ರೀತಿ ಯಾವುದೋ ಗ್ರಾಮ ಪಂಚಾಯತ್ ಸದಸ್ಯರಿಗೆಲ್ಲ ಹೇಳುವಂಥದ್ದು ಅಂಥದ್ದು ಯಾವುದೂ ಕೂಡ ಇಲ್ಲ.
ಶಾಸಕರು.
ಸರ್. ಈಗ ನಾವೇ ಸರ್
ಸ್ಪಷ್ಟಪಡಿಸಿದಾರೆ ಅವರೇ, ಯಾರು ನಿಮ್ಮ ಜಮೀರ್ ಅವರು ಸ್ಪಷ್ಟಪಡಿಸಿದಾರೆ, ನನಗಂಥದ್ದು ಯಾವುದು ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ನಮಗೆ ಹೇಳಿದ್ದಾರೆ ಜಮೀರ್.
ಸರ್
ಆ ಮನೆಗಳಲ್ಲಿ ಹಣ ತಗೊಳ್ಳುವಂತ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದಾರೆ.
ಅದು ಅದಕ್ಕಿಂತ ಹೆಚ್ಚಿಂದ ಹೇಳಿದ್ರು, ಪಾಪದ ಹಣ ಅಂತ ಹೇಳಿದ್ರು ಕೂಡ ಹೇಳಿದ್ರು.
ಸರ್ ಇನ್ನೊಂದು ಆಲ್ಮಟ್ಟಿ
ಸರ್, ಇಲ್ಲೇ ಚೆನ್ನಮ್ಮನ ಮೂರ್ತಿ ಇನ್ನೂ ಉದ್ಘಾಟನೆ ಆಗಿಲ್ಲ,
ಸರ್, ಈಗ ಬಿಜಾಪುರದಲ್ಲಿ
ಮಾಡ್ತೀವಿ. ಸಿ ಎಂ ಅವ್ರ ಸಲ ವೇಟ್, ಸಿ ಎಂ ಕೇಳಿ, ಸಿ ಎಂ ಅವ್ರ ಸಲ ವೇಟ್ ಮಾಡ್ತೀವಿ.
ಅದ್ರ ಬಗ್ಗೆ ಏನು ಅನ್ನೋದು ಸಾರ್ವಜನಿಕರಿಗೆ.
ಕ್ಯಾಬಿನೆಟ್ ಇತ್ತಲ್ಲ, ಬರೇ ಮೂರ್ತಿ ಅಷ್ಟೇ ಅಲ್ಲ, ಮೂರ್ತಿ ನಿಮ್ಗೆ ಗೊತ್ತದ, ಐವತ್ತು ವರ್ಷದಿಂದ ಇದು ಬಿದ್ದಿತ್ತದು.
ಹಾಂ ಸರ್,
ನಾನಿಲ್ಲಿ ಜಾಗ ಕೊಡಿಸಿ ಇವತ್ತು ಅದನ್ನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿದ್ರು ಸರ್ಕಾರ ಇತ್ತಲ್ಲ, ಅದು ಆಗ್ಲಾರ್ದಂತ ಪರಿಸ್ಥಿತಿ ಇತ್ತು ಅದು ಅಲ್ಲಿ, ಯಾಕಂದ್ರೆ ಟ್ರಾಫಿಕ್ ಇದ್ರ ಸಲುವಾಗಿ ಇಲ್ಲಿ ತಂದು ನಾನೇ ಜಾಗ ಕೊಡಿಸಿ K S R T C ಅವ್ರಿಗೆ ಹೇಳಿ, ಗುಲ್ಬರ್ಗ ರೀಜನಲ್ ಕಮಿಷನರ್ ಹೇಳಿ ಆ ಜಾಗ ಕೊಡಿಸಿದ್ದೀನಿ. ಇವತ್ತು ಮೂರ್ತಿ ಆಗಿದೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಮೂರ್ತಿ ಹಾಕಿದ್ವಿ ಇನ್ಮೇಲೆ ಇದಕ್ಕೆ ರಾಣಿ ಚೆನ್ನಮ್ಮ ಅವರ ಹೆಸರನ್ನ ಇಡೋಣ ಅಂತ ರಾಣಿ ಚೆನ್ನಮ್ಮ ಹೆಸರನ್ನು ಕೂಡ ಇಡ್ಲಿಕ್ಕೆ ನಾವು ನಿರ್ಣಯ ಮಾಡಿಬಿಟ್ಟಿದ್ದೀವಿ.
ಫೈನಲ್
ಈಗ
Sir sir soaps and detergent ತಮಗೆ ತಾವು ಹೇಳ್ತಾ ಇದ್ದ ಒಂದು ಜಾಗ ಅದ್ ನೋಡ್ಬೇಕು, ಜಾಗ ನೋಡಿದ್ಮೇಲೆ will start our setup ಅಲ್ಲಿ ಅದು ಎಲ್ಲಿವರೆಗೆ ಬಂತು
ನಡೆದಿದೆ, ಆ ಪ್ರಕ್ರಿಯೆ ನಡೆದಿದೆ. ಈಗ ಈಗ ಕೆ ಡಿ ಬಿ ಅವರು ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ಗೆ ಜಾಗ ಕೊಡ್ಬೇಕು.
ಸರ್ ಈಗ ಆಲ್ಮಟ್ಟಿ ಎತ್ತರ ಮಾಡಲಿಕ್ಕೆ ಇವರು ಸಂಜಯ್ ರಾಠೋಡ್ ವಿರೋಧ ವ್ಯಕ್ತಪಡಿಸ್ತಾರೆ, ನಾವು ಮಹಾರಾಷ್ಟ್ರ ಹಿತ ಕಾಯ್ತೀವಿ
ನೋಡಿ, ಅವ್ರು ಯಾರಿಗೂ ಸಂಬಂಧ ಇಲ್ಲ, ಇದು ಟ್ರಿಬ್ಯುನಲ್ ಅವಾರ್ಡ್ ಇದೆ ಏನ್ರಿ, ಅಂತಿಮ ಅದು.
ಸರ್ ಈ ಕಡೆ
ಮಹಾರಾಷ್ಟ್ರದವರು ವಿರೋಧ ಮಾಡಿದ ಅದು ಪ್ರಶ್ನೆ ಬರೋದಲ್ಲ. ನಾವು ಈಗ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಮತ್ತು ನಾವು ಏನದಲ್ಲ ಮುಳುಗಡೆ ಆಗ್ತದಲ್ಲ, ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ, ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರ, ಅದನ್ನ ಮಾಡ್ಕೊಂಡ್ಮೇಲೆ ಐನೂರ ಇಪ್ಪತ್ನಾಲ್ಕು ಮಾಡಿ ನೀರು ಇಟ್ಕೊಳ್ಳೋಕೆ ನಮ್ಗೆ ಯಾವುದೂ ತೊಂದರೆ ಇಲ್ಲ.
ಸರ್ ಫೇಸ್.
ಗೆಜೆಟ್ ನೋಟಿಫಿಕೇಶನ್ ಆಗಿದ್ದು ಆಗ್ಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಖ್ಯಾತಿದಾಗ ಏನು ಹುರುಳಿಲ್ಲ.
ಸರ್? ಎರಡು ತಿಂಗಳೊಳಗೆ ಏರ್ಪೋರ್ಟ್ ಚಾಲೂ ಆಗ್ತದೆ ಅಂತ ಮೊನ್ನೆ ಎಂ ಪಿ ಅವ್ರು ಹೇಳಿದ್ರು.
ಕೇವಲ
ಎರಡು ತಿಂಗಳೊಳಗೆ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ ತಮಗೆ ಗೊತ್ತಿಲ್ಲ ಅಲ್ಲ.
ಅದ ಅದು ಎಂ ಪಿ ಅವ್ರು ಕೇಳಿ.
ಸರ್. ಅದು ಹೊನಗನಹಳ್ಳಿ ಸರ್,
ಆದ್ರೆ
What is the
ಹೊನಗ
ಇಷ್ಟೇ ಆದ್ರೆ ಇಷ್ಟೇ ನಾನು ಹೇಳ್ತೇನೆ, ಏರ್ಪೋರ್ಟ್ ಇದ್ರದ್ದು ನಿಮ್ಗೆ ಗೊತ್ತಿದೆ ಯಾಕಾಗಿದೆ ಅಂತೇಳಿ.
status what is the status
ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಾರ್ದೆ ಆಗಿತ್ತು, ಅದನ್ನ ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಈಗ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಈಗ ನಾವು ಅಪೀಲ್ ಕೂಡ ಫೈಲ್ ಮಾಡ್ತಾ ಇದ್ದೀವಿ ಸುಪ್ರೀಂ ಕೋರ್ಟ್ನಲ್ಲಿ. ಅತಿ ಶೀಘ್ರದಲ್ಲಿ ಅದನ್ನ ಕೇಸನ್ನು ಇದು ಮಾಡಿಸಿದ ಮೇಲೆ ನಾವು ಉಳಿದಿದ್ದೆಲ್ಲ ಪ್ರಕ್ರಿಯೆ ನಡೆದಿದ್ದಾವೆ, ಅದನ್ನ ಮಾಡ್ತೀವಿ.
ಸರ್
ಇನ್ನು ನಿಮ್ಮ ಎಂ ಪಿ ಅವರು ನಿಮ್ಮ ಎಂ ಪಿ ಅವ್ರಿಗೆ ಯಾವ ರೀತಿ ಏನು ಸುಪ್ರೀಂ ಕೋರ್ಟ್ನಾಗ ಆರ್ಗ್ಯುಮೆಂಟ್ ಮಾಡಂತ ಹೇಳಿದ್ರು ಅವ್ರಿಗೆ ಎಂ ಪಿ ಅವ್ರಿಗೆ.
ಸರ್, ಸಚಿವ ಸಂಪುಟ ಸಭೆ ಯಾವಾಗ ಸರ್ ಬಿಜಾಪುರದಲ್ಲಿ?
sir ಸಚಿವ ಬಿಜಾಪುರದಲ್ಲಿ ಸಚಿವ ಸಂಪುಟ ಸಭೆ ಕ್ಯಾಬಿನೆಟ್.
sir, ಸಚಿವ ಸಚಿವ ಸಂಪುಟ ಸಭೆ
ಅದು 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 ಮಾಡ್ತೀವಿ. ಈಗ ಈಗ ಶೀಘ್ರದಲ್ಲೇ ಮತ್ತೆ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ನಾವು ಅದನ್ನು ಡೇಟ್ ನಡು ನಡು ನಾನು ನಾನು ಕೂಡ ಇರಲಿಲ್ಲ ಹತ್ತೊಂದೈದು ದಿವಸ. ಮತ್ತು ಪ್ರಸ್ತಾವನೆಗಳು ಬಿಲ್ಡ್ ಆಗಬೇಕಾಗ್ತದೆ. ನಾವು ಬರೀ ಮೀಟಿಂಗ್ ಮಾಡಿಬಿಟ್ರೆ ಇಮಿಡಿಯೇಟ್ಲಿ ಮಾಡಿದ್ರೆ ಅದೊಂದೊಂದು ಪ್ರಯೋಜನ ಆಗೋದಿಲ್ಲ. ಭಾಳಷ್ಟು ಪ್ರಸ್ತಾವನೆಗಳನ್ನ ಬಿಲ್ಡಪ್ ಮಾಡಿ ನಾವು ಅದನ್ನ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೋಬೇಕು. ಇವೆಲ್ಲ ತಗೊಳ್ ತಗೊಂಡ್ರೆ ಅದು ನಮಗೆ ಕ್ಯಾಬಿನೆಟ್ ತರಲಿಕ್ಕೆ ಆಗ್ತದೆ. ಅದರಿಂದ ಸ್ವಲ್ಪ ಜಿಲ್ಲೆಗೆ ಪ್ರಯೋಜನ ಆಗ್ತದೆ. ಅದೆಲ್ಲ ಇಟ್ಕೊಂಡು ಒಂದು ತಿಂಗಳು ತಡ ಆಗಲಿ, ಸ್ವಲ್ಪ ಬಿಜಾಪುರ ಜಿಲ್ಲೆಗೆ ಉಪಯೋಗ ಆಗಬೇಕು. ಆ ರೀತಿ ಪ್ರಸ್ತಾವನೆಗಳನ್ನ ಇದು ಮಾಡ್ಕೊಂಡು ಮಾಡ್ತೀವಿ.
ಸರ್ ಹೊನಗನಹಳ್ಳಿ ಹೊನಗನಹಳ್ಳಿ ರೈಲ್ವೆ ಮೇಲ್ಸೇತುವೆ ಅದಲ್ಲ, ಅದು ಉದ್ಘಾಟನೆ ಬಿಜೆಪಿ ಕಾರ್ಯಕ್ರಮದಂತೆ ಅವರೇ ಮಾಡಿಬಿಟ್ರು.
ಅದರಲ್ಲಿ ರಾಜ್ಯ ಸರ್ಕಾರದ ಪಾಲಿಲ್ಲ. ನಾವು ಯಾವುದೇ ನಮ್ಮ ಎಂ ಪಿ ಅವರಿಗೆ ಅದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟದ ಏನ್ರಿ, ಆರ್ ಒ ಬಿ ಅಂದ್ರೆ ಸಾಧನೆ ಆಗ್ಬಿಟ್ಟದ ಏನ್ರಿ. ರೈಲ್ವೆ ಓವರ್ ಬ್ರಿಡ್ಜು ಅದು ಆಟೋಮೆಟಿಕ್ ನಡೀತಿರ್ತಾವ, ಆಗ್ತಿರ್ತಾವ. ಆಮೇಲೆ ಎಷ್ಟೋ ಓವರ್ ಬ್ರಿಡ್ಜ್ ನಾನೇ ಹಿಂದೆ ನಾನೇ ಇವತ್ತು ಆರ್ ಒ ಬಿಗೆ ಜಿಲ್ಲಾ ಮಂತ್ರಿಯಾಗಿ ಕ್ಯಾಬಿನೆಟ್ ನಲ್ಲಿ ಫಿಫ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತೀವಿ. ಹಿಂದೆ ಮಾಡಕೊಂಡಿದ್ರು ಹೇಗೆ, ನಾನೇ ಹೋದೆ ಮತ್ತೆ ಅದಕ್ಕೆ ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ, ಕೆಲವೊಂದು ಬರೀ ಕೇಂದ್ರ ಸರ್ಕಾರದ್ದು ಇರ್ತದೆ, ಇಲ್ಲ ಅಂತ ನೋಡ್ಕೊಡಲ್ಲ.
ಆದ್ರೆ ನಮ್ಮ ಸಂಸದರಿಗೆ ಪಾಪ ಬೇರೆ ಏನೂ ಇಲ್ಲಲ್ಲ ಹೇಳ್ಕೊಳಕ್ಕೆ. ಆರೋಪಿ ಆರೋಪಿ ಸಂಸದರು
ತಮಗೇನು ಕಾಲ್ ಮಾಡಿದ್ರಂತ ನಿಮ್ಗೆ?
ಯಾರಿಗೆ ನಾನು ಕಾಲ್ ಮಾಡಿದ್ರಲ್ಲ,
ಹಾಂ, ಉದ್ಘಾಟನೆ ಮಾಡಿ.
ಮೂರ್ನಾಲ್ಕು ಸಾರಿ ಕಾಲ್ ಮಾಡಿದ್ರು, ಅದು ನೀವು ಅದಕ್ಕೆ ಟೈಮಿಂಗ್ ಕೊಟ್ಟಿಲ್ಲ ಅಂತ ಬರಕ್ಕೆ.
ನಾನು ಟೈಮ್ ನಾನು ಕಾಲ್ ಮಾಡಿ ಮಾತಾಡಿಲ್ಲ ಪಾಪ. ಕಾಲ್ ಮಾಡಿದ್ರೆ ಗೊತ್ತಿಲ್ಲ ನನಗೆ, ನನಗಂತೂ ಮಾತಾಡಿಲ್ಲ.
Okay, thank you, thank you.
Thank you.
Sir, ಈ ಕಡೆ.
ಆಮೇಲೆ ಇವತ್ತು ಇನ್ನೊಂದು ಬಸ್ ಆ ವಿಜಯಪುರದಲ್ಲಿ ಈಗ ಯಾಕಂದ್ರೆ ಇದು ಸಾರ್ವಜನಿಕ ಸಂಬಂಧಿಸಿದ ಸಂಬಂಧಿಸಿದೆ ಒಂದು ಬಿ ಎಲ್ ಡಿ ಸಂಸ್ಥೆಯಿಂದ ಒಂದು ಹಂಡ್ರೆಡ್ ಬೆಡ್ ಸುಸಜ್ಜಿತವಾದಂಥ ಕ್ಯಾನ್ಸರ್ ಹಾಸ್ಪಿಟಲನ್ನು ಇವತ್ತು ಭೂಮಿ ಪೂಜೆಯನ್ನು ಇವತ್ತು ನಾವು ಮಾಡಿ ಇಲ್ಲಿ ಬಂದಿದ್ದೀನಿ. ಆ ಕ್ಯಾನ್ಸರ್ ಹಾಸ್ಪಿಟಲ್ನಿಂದ ಇವತ್ತು ಸಹ ವಿಜಯಪುರ ಜಿಲ್ಲೆಗೆ ಭಾಳಷ್ಟು ಅನುಕೂಲ ಆಗ್ತದೆ. ಅದಕ್ಕೆ ನಮ್ಮ ಶೇಖರ್ ಪಾಟೀಲರು, ಇನ್ನಿತರು ಎಲ್ಲರೂ ಕೂಡ ಭಾಳಷ್ಟು ಗಣ್ಯರು ಅದನ್ನೆಲ್ಲನೂ ಕೂಡ ಡಿಸೈನ್ ಮಾಡಿದ್ದಾರೆ. ಅದಕ್ಕೆಲ್ಲನೂ ಕೂಡ ರೂಪುರೇಷೆಯನ್ನು ರೆಡಿ ಮಾಡಿದ್ದಾರೆ. ಅದು ಇವತ್ತು ನಾನು ಈಗ ಭೂಮಿ ಪೂಜೆಯನ್ನು ಮಾಡಿ ಬಂದಿದ್ದೀನಿ. ಹದಿನೆಂಟು ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಮಾಡಿ ಇವತ್ತು ಜಿಲ್ಲೆಯ ಜನತೆಗೆ ಕ್ಯಾನ್ಸರ್ ಸೌಲಭ್ಯಗಳೇನದಾವಲ್ಲ ಉತ್ಕೃಷ್ಟವಾದಂಥದ್ದು. ಯಾವ ರೀತಿ ಇವತ್ತು ಬೆಂಗಳೂರಿನಲ್ಲಿ ಎಸ್ ಸಿ ಜಿಯಲ್ಲಿ ಸಿಗ್ತದಲ್ಲ, S C G S C ಜಿಯಲ್ಲಿ ಸಿಗ್ತದಲ್ಲ, ಆ ರೀತಿ ಇವತ್ತು ಸಹ ಇದನ್ನು ಕ್ಯಾನ್ಸರ್ ಸೌಲಭ್ಯಗಳು ಇಲ್ಲಿ ವಿಜಯಪುರದಲ್ಲಿ ಸಿಗಬೇಕು ಅಂತೇಳಿ ಬಿ ಡಿ ಸಂಸ್ಥೆಯಿಂದ ಇವತ್ತು ಮಾಡಿ ಬಂದಿದ್ವಿ.
S C G S C G
ಇದು ಸಾರ್ವಜನಿಕ ಉಪಯೋಗ ಆಗುವಂಥದ್ದು. ಇದು
ಸರ್, ಈಗ ಯುವ ಸಮುದಾಯದಲ್ಲಿ ಕ್ಯಾನ್ಸರು, ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗುತ್ತೆ. ಆ ಆ ಒಂದು ಸರ್ಕಾರದ ಅಧ್ಯಯನ ಸರ್, ಯಾಕೆ ಇದಾಗ್ತಾ ಇದೆ, ಏನು?
ನೋಡಿ, ಗೊತ್ತಿದೆ ನಿಮಗೆಲ್ಲ.